ಈ ಮಟನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡು ಅಂತ ಹೇಳಿದ್ದೀನಿ, ಇವನು ಕೇಳಿಸ್ಕೊಳ್ಳೋದೇ ಇಲ್ಲ, ತಪ್ಪು ತಪ್ಪಾಗಿ ಹಂಗೆ ಹಾಕಿದಾನೆ. ಇದಕ್ಕೆ ಬೇರೆ ಟೈಮ್ ವೇಸ್ಟ್ ಆಗುತ್ತೆ, ಕೆಲ್ಸಕ್ಕೆ ಬೇರೆ ಹೋಗ್ಬೇಕು ಅಡುಗೆ ಮಾಡಿ. ಬೇಡವಪ್ಪ ಕತೆ.
ರೀ, ಏನ್ ಮಾಡ್ತಿದ್ದೀರಾ?
ಕಾವ್ಯ, ಏನಿಲ್ಲ ಕಣೆ, ಆ ಮಟನ್ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಬೆಳಿಗ್ಗೆನೆ ಮಟನ್ ತಂದೆ. ಅವನ ಅಂಗಡಿ ಅವನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡು ಅಂತ ಹೇಳಿದ್ದೀನಿ, ದಪ್ಪ ದಪ್ಪ ಪೀಸೆ ಹಾಕ್ಬಿಟ್ಟಿದ್ದಾನೆ. ದಪ್ಪ ದಪ್ಪದಾಗಿ ಹಾಕಿದ್ರೆ ಏನು ಚೆನ್ನಾಗಿರುತ್ತೆ ಹೇಳು? ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಿದ್ದೀನಿ ನಾನೇ. ನಿನ್ನೆ ಹೇಳ್ತಿದ್ದಲ್ಲ, ಯಾಕೋ ನಾಲ್ಗೆ ಕಟ್ಟಂಗೆ ಆಗ್ತಿದೆ, ಆ ಖಾರವಾಗಿರೋದು ಏನಾದ್ರು ತಿನ್ಬೇಕು ಅಂತ ಹೇಳ್ತಿದ್ದಲ್ಲಮ್ಮ, ಅದಕ್ಕೇನೆ ಹೋಗಿ ಬೆಳಗ್ಗೆನೆ ಮಟನ್ ತಗೊಬಂದೆ. ಇರು ಒಂದು ಅರ್ಧ ಗಂಟೆ ಕಾಯಿ, ಮಟನ್ ಸಾರು ಮಾಡಿಬಿಟ್ಟು ಆಮೇಲೆ ನನಗೂ ಟೈಮ್ ಆಯಿತು, ನಾನು ಸ್ನಾನ ಮಾಡ್ಕೊಂಡು ಕೆಲ್ಸಕ್ಕೆ ಕೊಟ್ಬಿಡ್ತೀನಿ.
ಹ್ಮ್ ನೀವ್ ಹೀಗೆ ಕೆಲಸ ಮಾಡ್ತಾ ಕುತ್ಕೊಂಡ್ರೆ ಮುಗ್ದೋಯ್ತು ಕೆಲ್ಸದ ಕತೆ ಆಮೇಲೆ ನಿಮ್ದು. ಎದ್ದೊಳ್ರಿ, ಎದ್ದೊಳಿ ಮೇಲೆ, ನಾನು ಮಾಡ್ತೀನಿ, ಎದ್ದೊಳಿ.
ಏ, ಇರ್ಲಿ ಬಿಡು ಕಾವ್ಯ, ನಾನು ಮಾಡ್ತೀನಿ ಬಿಡು.
ಬೇಡ ರೀ, ನೋಡೋಕ್ಕಾಗ್ತಿಲ್ಲ ನನಗೆ ನೀವು ಅಡುಗೆ ಮಾಡ್ಕೊಂಡು ಕೂತ್ಕೊಳ್ಳೋದನ್ನ. ಗಂಡ್ಮಕ್ಳು ಏನಿದ್ರು ಹೊರಗಡೆ ದುಡ್ಕೊ ಬಂದ್ರೇನೆ ಸರಿ, ನೀವು ಹೊರಡಿ. ಇದೇನಿದ್ರು ಹೆಣ್ಮಕ್ಳ ಕೆಲಸ, ಅಡುಗೆ ಮಾಡೋದೇನು ದೊಡ್ಡ ಕಷ್ಟನಾ? ನಾನು ಮಾಡ್ತೀನಿ. ಎದ್ದೊಳ್ರಿ, ಎದ್ದೊಳ್ರಿ ಮೇಲೆ, ಯಾರಾದ್ರೂ ನೋಡಿದ್ರೆ ಏನು ಅನ್ಕೋತಾರೆ?
ಕಾವ್ಯ, ಏನು ಅನ್ಕೋತಾರೆ? ಏನಾದರೂ ಅನ್ಕೊಳ್ಳಿ. ನಾ ಅಲ್ಲ ಕಣೆ, ನಾನೇನು ಬೇರೆಯವ್ರ ಮನೇಲಿ ಕೆಲಸ ಮಾಡ್ತಿದ್ದೀನ? ನಮ್ಮ ಮನೇಲಿ ನಾನು ಮಾಡ್ತಿದ್ದೀನಪ್ಪ. ಅಡುಗೆ ಮಾಡೋದು ಅದೇನು ದೊಡ್ಡ ಕೆಲಸ ಏನಲ್ಲ ಬಿಡು. ನನ್ನ ಹೆಂಡ್ತಿಗೆ ನಾನು ಈ ಟೈಮಲ್ಲಿ ಸಹಾಯ ಮಾಡಿದೆ, ಬೇರೆ ಯಾವ ಟೈಮಲ್ಲಿ ಆಗಲಿಲ್ಲ. ಪಾಪ ನಿನಗೂ ಕೂಡ ಇಲ್ಲಿ ನೋಡೋರು ಯಾರಿಲ್ಲ. ನಾನು ಆವಾಗಲೇ ಹೇಳ್ದೆ, ಐದು ತಿಂಗಳಿರುವಾಗ್ಲೇ ನಿಮ್ಮ ಅಮ್ಮನ ಮನೆಗೆ ಹೋಗಂಗಿದ್ರೆ ಹೋಗಿ ಆರಾಮಾಗಿರು ಅಂತ. ನೀನೇ ನಾನು ಬಿಟ್ಟು ಹೋಗೋಕ್ಕಾಗ್ದೇನೆ ಇಲ್ಲೇ ಇರ್ತೀನಿ ಒಂಬತ್ತು ತಿಂಗಳವರೆಗೂ ಅಂತ ಹೇಳ್ದೆ. ನನಗೋಸ್ಕರ ನೀನು ಇಷ್ಟೆಲ್ಲ ತ್ಯಾಗ ಮಾಡುವಾಗ ನನಗೆ ಒಂದು ಅಡುಗೆ ಮಾಡೋಕ್ಕಾಗಲ್ವಾ ನಿನಗೋಸ್ಕರ?
ಹ್ಮ್ ಮಾಡ್ಬೇಕಾದ್ದೆ ಮಾಡ್ಬೇಕಾದ್ದೆ, ತಪ್ಪೇನಿಲ್ಲ ಬಿಡ ರಾಮಣ್ಣ. ಇಂಥ ಸಮಯದಲ್ಲಿ ಹೆಂಡತಿ ಸಹಾಯ ಮಾಡಿಲ್ಲ ಅಂತಂದ್ರೆ ಅವರೆಂತ ಗಂಡ ಆಗಿರ್ತಾರೆ? ನಮ್ಮ ರಾಮಣ್ಣಂತರ ಗಂಡ ಇರ್ಬೇಕಂದ್ರೆ ನಮ್ಮ ಕಾವ್ಯಕ್ಕ ಪುಣ್ಯನೇ ಮಾಡಿರ್ಬೇಕು. ಏನ್ ಕಾವ್ಯಕ್ಕ? <laughs> ಸರೋಜಿ, ನೀನೊಬ್ಳು ಕಮ್ಮಿ ಇದ್ದೆ ನೋಡು. ನಾನು ಬೇಡ ಬೇಡ ಅಂತ ಅಂದ್ರೂ ಮಟನ್ ಹಚ್ಕೊಂಡು ಕೂತಿದ್ದಾರೆ, ಅಡುಗೆ ಕೂಡ ಅವರೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನನಗೇನು ಇವಾಗ ಅಂತ ಆಯಾಸ ಏನು ಆಗ್ತಿಲ್ಲ, ನಾನು ಅಡುಗೆ ಮಾಡ್ಬೋದು. ಇಲ್ಲಿ ಬಿಡು ಕಾವ್ಯಕ್ಕ, ಆ ರಾಮಣ್ಣನೇ ಮಾಡ್ತೀನಿ ಅಂತ ಹೇಳುವಾಗ ನೀನು ಯಾಕೆ ಇದು ಮಾಡ್ಕೋತೀಯ? ಅವ್ರಿಗೂ ಆಸೆ ಇರುತ್ತೆ ಪಾಪ, ಹೆಂಡ್ತಿಗೆ ಏನಾರು ಸಹಾಯ ಮಾಡಬೇಕು ಅಂತ. ಮಾಡಲಿ ಬಿಡು, ನೀನು ಆರಾಮಾಗಿರು. ನಾನು ಏನಕ್ಕೆ ಬಂದೆ ಅಂದರೆ, ಇಲ್ಲೇ ದೇವಸ್ಥಾನಕ್ಕೆ ಹೊರಟಿದ್ದೆ, ಬರ್ತೇನೋ ಅಂತ ಕೇಳೋಣ ಅಂತ ಮಾಡಿದೆ. ಹ್ಞೂ ಸರೋಜಿ, ತುಂಬ ದಿನ ಆಯಿತು ನಾನು ದೇವಸ್ಥಾನಕ್ಕೆ ಹೋಗಿ. ನಡಿ ಹೋಗ್ಬಿಟ್ಟು ಬರೋಣ. ಮನೇಲಿ ಇದ್ದು ಇದ್ದು ನನಗೂ ಬೋರ್ ಆಗ್ತಿತ್ತು. ಇಲ್ಲೊಂದು ವಾರ ಇರ್ತೀನೇನೋ, ಅಮ್ಮ ಆಮೇಲೆ ಸೀಮಂತ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ನಿನ್ನೆ ಫೋನ್ ಮಾಡಿದ್ರು. ಹೌದಾ ಕವಿಕಾ, ಹಾಗಿದ್ರೆ ಒಂದು ವಾರ ಇರ್ತೀಯ ನೀನು? ನೀನು ಹೋದ್ಮೇಲೆ ನನಗೂ ಬೇಜಾರು, ಏನು ಮಾಡೋದು? ಹೋಗ್ಬಿಟ್ ಬಾ, ಹುಷಾರಾಗಿ ಹೋಗಿ ಒಂಬತ್ತು ತಿಂಗಳು ಬಾಣಿತನ ಮುಗಿಸ್ಕೊಂಡೆ ಬಾ.
ಆ, ರೀ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ಮಾಡೋಕ್ಕಾಗಿಲ್ಲ ಅಂದರೆ ಹಾಗೆ ಬಿಟ್ಟಿರಿ, ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ.
ನೀನು ಆರಾಮಾಗಿ ಹೋಗ್ಬಾ ಕಾವ್ಯ, ನಾನೆಲ್ಲ ಮಾಡಿಟ್ಟಿರ್ತೀನಿ. ಆ ಸಾಂಬಾರು ಮಾಡಿಟ್ಟಿರ್ತೀನಿ. ಅನ್ನ ಬೇಕಾದ್ರೆ ನಿನಗೆ ಎಷ್ಟೊತ್ತಿಗೆ ಬೇಕೋ ಹಸುವಾಗುತ್ತೋ ಅವಾಗ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನು.
<laughs> ಸರಿ ರೀ, ಆಯಿತು. ಅಲ್ಲ, ನೀವು ಊಟ ಮಾಡ್ಕೊಂಡು ಹೋಗ್ಬೋದಿತ್ತು.
ಬೇಡ ಬೇಡ, ಅವಲೇ ರೊಟ್ಟಿ ಮಾಡ್ಕೊಟ್ಟಿಯಲ್ಲ ಸಾಕು. ನಾನು ಮಧ್ಯಾಹ್ನ ಬರ್ತೀನಿ ಊಟಕ್ಕೆ. ಹಾಂ
<laughs> ಸರಿ ರೀ, ಆಯಿತು, ನಾನು ಹೋಗಿ ಬರಲಾ?
ಹಾಂ ಕಾವ್ಯ, ಆಯಿತು ಹೋಗ್ಬಾ.
ನಡಿ ಸರೋಜಿ, ಹೋಗಿ ಬರೋಣ. ತುಂಬ ದಿನಗಳ ನಂತರ ಕಾವ್ಯ ಸರೋಜಿ ಜೊತೆ ದೇವಸ್ಥಾನಕ್ಕೆ ಅಂತ ಹೊರಗಡೆ ಹೋಗ್ತಾಳೆ. ಈ ಕಡೆ ರಮ್ಯಂಗೆ ಅವ್ರ ಅಮ್ಮ ತಲೆಗೆ ಎಣ್ಣೆ ಹಾಕ್ತಾ ಇರ್ತಾರೆ. ಮಗಳು ತುಂಬ ತಿಂಗಳುಗಳ ನಂತರ ಮನೆಗೆ ಬಂದಿರೋದ್ರಿಂದ ಅಮ್ಮಂಗೆ ಮಗಳನ್ನ ತುಂಬ ಚೆನ್ನಾಗಿ ಕೇರ್ ಮಾಡಬೇಕು ಅಂತ ತುಂಬಾನೇ ಆಸೆ ಆಗಿರತ್ತೆ. ಅಯ್ಯೋ ಬಿಡಮ್ಮ, ಸಾಕು ತಲೆಗೆ ಎಣ್ಣೆ ಹಾಕಿದ್ದು. ಅಲ್ಲ, ವರ್ಷದಿಂದ ಹಾಕ್ಬೇಕಾಗಿರೋ ಎಣ್ಣೆನ ಒಂದೇ ಸರಿ ಹಾಕಂಗಿದ್ಯಲ್ಲ, ಬಾಟ್ಲು ಪೂರ ಖಾಲಿ ಆಗ್ಬಿಡುತ್ತೆ ನೋಡು. ಸುಮ್ಮನಿರು ರಮ್ಯಾ, ನೋಡು ತಲೆಗೆ ಎಣ್ಣೆ ಹಾಕೊಳ್ಳೋದಿಲ್ಲ ಸರಿಯಾಗಿ. ಕೂದಲು ಹೇಗೋ ಹಂಗೋ ಹಿಂಗೋ ಚೆನ್ನಾಗಿ ಬೆಳೆದಿದೆ. ಎಣ್ಣೆ ಹಾಕಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಕಣೆ ನಿಮ್ಮ ಅಕ್ಕನ ಥರ. ನನಗಂತೂ ಕೂದಲು ಉದ್ದ ಇದ್ರೆ ಭಾಳ ಇಷ್ಟ ಆಗುತ್ತೆ. ನಿಂಗೆ ಗೊತ್ತಲ್ಲ, ಮುಂಚೆಯಿಂದ ಹೇಳ್ತಾನೆ ಇದ್ದೆ ಕೂದಲು ಬೆಳೆಸ್ಕೊ ಕೂದಲು ಬೆಳೆಸ್ಕೊ ಅಂತ. ಇಲ್ಲ ಇಲ್ಲ ಅಂತ ಹೇಳಿ ಒಡ್ ಒಡೋಗ್ ಒಡೋಗ್ ಪಾರ್ಲರ್ಗೆ ಹೋಗಿ ಕಟ್ ಮಾಡಿಸ್ಕೊಂಡ್ ಬರ್ತಿದ್ದಲ್ಲ, ಇವಾಗ ಹೇಗೋ ಇಷ್ಟು ಚೆನ್ನಾಗಿ ಬೆಳೆಸ್ಕೊಂಡಿದ್ಯಾ. ನಾನು ಎಣ್ಣೆ ಹಾಕ್ತೀನಿ ಸುಮ್ಮನಿರು, ಕಟ್ ಮಾಡ್ಸಕ್ ಹೋಗ್ಬೇಡ ಇನ್ನೊಂದ್ಸರಿ. ಇಲ್ಲಮ್ಮ, ನಿಮ್ಮ ಅಳಿಯವ್ರಿಗಂತೂ ನನ್ನ ಕೂದಲಂದ್ರೆ ತುಂಬ ಇಷ್ಟ. ಅವರೇ ಹೇಳಿದ್ದು ಕೂದಲು ಉದ್ದ ಇರಬೇಕು, ಆಮೇಲೆ ನೀನು ಹೂವು ಮುಟ್ಕೊಂಡು ಜಡೆ ಹಾಕ್ಕೊಂಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಅಂತ. ಅದಕ್ಕೆ ಅವ್ರಿಗೋಸ್ಕರನೇ ನಾನು ಕೂದಲು ಬೆಳೆಸ್ಕೊಂಡೆ. <laughs> ಹೌದು ಮಗಳೇ, ಹೆಣ್ಮಕ್ಳಿಗೆ ಕೂದಲೇ ಲಕ್ಷಣ. ಮತ್ತೆ ಯಾವತ್ತೂ ಕಟ್ ಮಾಡ್ಸಕ್ ಹೋಗ್ಬೇಡ. ಹ್ಞೂ ನಮ್ಮ, ಆಯಿತು. <laughs> ಹೀಗಂತ ಅಮ್ಮ ಮಗಳು ಖುಷಿ ಖುಷಿಯಾಗಿ ಮಾತಾಡ್ತಿರುವಾಗ ರಮ್ಯವರ ಅಪ್ಪ ರಮ್ಯಂಗೋಸ್ಕರ ಏನೋ ತಗೊಂಡ್ ಬರ್ತಾರೆ.
ಭಾರತಿ ನೋಡು, ನೀನು ಹೇಳಿದ್ದನ್ನು ತಗೊಂಡು ಬಂದೇ ಬಿಟ್ಟೆ.
ಓ ತಂದ್ರ? ಇನ್ನು ಏನ್ ಬರ್ಲೇ ಇಲ್ವಲ್ಲ ಇಷ್ಟೊತ್ತಾದ್ರು ಅಂತ ಅನ್ಕೊಂಡೆ, ತಂದ್ರಲ್ಲ ಕೊನೆಗೆ. ಏನಪ್ಪ ಅದು? ಏನದು ಬ್ಯಾಗಲ್ಲಿ?
ಏನಿಲ್ಲಮ್ಮ ರಮ್ಯಾ, ನಿಮ್ಮಮ್ಮ ನಿನಗೆ ಅಂತ ಸೀರೆ ಹೇಳಿದ್ರು ಅಂಗಡಿಲಿ. ಆ ಅಂಗಡಿಯಿಂದ ಇನ್ನೂ ಇಸ್ಕೊ ಬಂದಿರಲಿಲ್ಲ, ಅದಕ್ಕೆ ಇವಾಗ ಬರ್ತಾ ತಗೊಂಡು ಬಂದೆ.
ಸೀರೆನಾ? ಎಲ್ಲಿ ಎಲ್ಲಿ ತೋರ್ಸಪ್ಪ. ತನ್ನ ಎರಡನೇ ಮಗಳು ರಮ್ಯಾಗೋಸ್ಕರ ಅವರಮ್ಮ ಎರಡು ಸೀರೆಗಳನ್ನ ಅಂಗಡಿಗೆ ಹೇಳಿರ್ತಾಳೆ. ಹಂಗಾಗಿ ಅವರಪ್ಪ ಅವಳಿಗೆ ಎರಡು ಸೀರೆಗಳನ್ನ ತಗೊಬಂದಿರ್ತಾನೆ. ಅವೆರಡರಲ್ಲಿ ಮಗಳು ಯಾವ್ದು ಇಷ್ಟ ಆಗುತ್ತೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ.
ನೋಡಮ್ಮ ರಮ್ಯಾ, ಈ ಎರಡು ಸೀರೆ ಇದೆ, ಎರಡು ನೀಲಿ ಬಣ್ಣದ್ದೇನೆ. ನಿನಗೆ ನೀಲಿ ಬಣ್ಣ ಅಂದರೆ ತುಂಬ ಇಷ್ಟ ಅಲ್ವಾ? ನಿನಗೆ ಯಾವ್ದು ಇಷ್ಟನೋ ಅದನ್ನು ಆಯ್ಕೆ ಮಾಡ್ಕೊ. ನಿನಗೆ ಬೇಡವಾಗಿರೋದನ್ನ ನಾನು ಮತ್ತೆ ವಾಪಸ್ ತಗೊಂಡೋಗಿ ಕೊಟ್ಬಿಡ್ತೀನಿ ಅಲ್ವೇನೆ ಭಾರತಿ?
ಹಾ ಹಾ, ಯಾವ್ದು ಬೇಕು ನೋಡು ರಮ್ಯಾ. ಹ್ಮ್ ಅಪ್ಪ, ಅದೇ ಅದು ಎರಡನೇದು ಇದೆಯಲ್ಲ, ಅದು ಕೊಡಿ, ದೊಡ್ಡ ಬಾರ್ಡ್ರು.
ಅಪ್ಪ, ಇದು ತುಂಬಾನೇ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯ್ತು. ಅಮ್ಮ, ನಂಗೆ ಇದೇ ಇಷ್ಟ ಆಯ್ತಮ್ಮ, ಇದೇ ಇರ್ಲಿ. ರಮ್ಯಾ ನೀಲಿ ಬಣ್ಣದ ದೊಡ್ಡ ಸೀರೆನ ತುಂಬಾ ಇಷ್ಟಪಟ್ಟು ಆಯ್ಕೆ ಮಾಡ್ಕೋತಾಳೆ. <laughs> ತುಂಬಾ ಒಳ್ಳೆ ಆಯ್ಕೆನೆ ಮಾಡ್ಕೊಂಡಿದ್ಯಾ. ನಾನು ಇದೇ ನಿನ್ಗೆ ಚೆನ್ನಾಗಿ ಹೋಲುತ್ತೆ ಅಂತ ಅನ್ಕೊಂಡಿದ್ದೆ, ಇರ್ಲಿ ಅಂತ ಇನ್ನೊಂದನ್ನು ತರಿಸಿದ್ದೆ ರೀ. ಇದನ್ನ ತಗೊಂಡೋಗಿ ವಾಪಸ್ ಕೊಟ್ಬಿಡ್ರಿ. ಸೀರೆ ದುಡ್ಡನ್ನ ನಾನು ನೆನ್ನೆನೆ ಕೊಟ್ಟಿದ್ದೀನಿ, ದುಡ್ಡೇನು ಕೊಡಕ್ಕೆ ಹೋಗ್ಬಿಡಿ.
ಸರಿ ಭಾರತಿ, ನಾನು ಹೋಗಿ ಕೊಡ್ತೀನಿ. ಆ, ಅಂದಾಗೆ ಅಳಿಯಂದ್ರು ಏನು ಮಾಡ್ತಿದ್ದಾರೆ?
ಅಳಿಯಂದ್ರು ಮಲಗಿದ್ರು ರೀ, ಅದಕ್ಕೆ ಮಗಳಿಗೆ ಸ್ವಲ್ಪ ತಲೆಗೆ ಎಣ್ಣೆ ಹಾಕೋಣ ಅಂತ ಕೂರಿಸ್ಕೊಂಡು ಹಾಕ್ತಾ ಇದ್ದೆ. ಹ್ಮ್, ಹೇಗೋ ಸೀರೆ ತಂದಿದ್ದು ಒಳ್ಳೇದೇ ಆಯಿತು ರೀ. ಹಾಗೇನೆ ಅಳಿಯಂದ್ರಿಗೆ ಅವ್ರಿಗೂ ಬಟ್ಟೆ ಬೇಕಲ್ಲ.
ಹಾ ಭಾರತಿ, ಅವ್ರಿಗೂ ನಾನು ಹೇಳಿದ್ದೀನಿ ಅಂಗಡೀಲಿ ಒಳ್ಳೆ ಬಟ್ಟೆ ತೆಗ್ದಿಡಪ್ಪ ಅಂತ.
ಅಮ್ಮ, ಏನು ಬೇಡ ಬಿಡಮ್ಮ, ಅವ್ರ ಹತ್ರ ತುಂಬ ಬಟ್ಟೆಗಳಿದ್ದಾವೆ ಈಗಾಗಲೇ. ಇದು ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ತುಂಬ ದಿನಗಳಿಂದ ವೀಡಿಯೋನ ಸರಿಯಾಗಿ ಹಾಕ್ತಿರೋದ್ರಿಂದ ತುಂಬ ವ್ಯೂವರ್ಸು ನಾನು ಹಾಕೋ ವೀಡಿಯೋಸ್ನ ನೋಡ್ತಾ ಇಲ್ವೋ, ಇಲ್ಲ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಅವ್ರಿಗೆ ಬರ್ತಾ ಇಲ್ವೋ ನನಗೆ ಗೊತ್ತಾಗ್ತಾ ಇಲ್ಲ. ಟೈಮ್ ಸಿಕ್ಕಾಗ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ನೋಡಿ, ನೋಟಿಫಿಕೇಷನ್ ಯಾರಿಗೆಲ್ಲ ಬರ್ತಾ ಇಲ್ಲ ಅವರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಲ್ಲ ಅಂತ ಅನಿಸುತ್ತೆ. ದಯವಿಟ್ಟು ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಗ ನಿಮಗೆ ತಪ್ಪದೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರೋ ವೀಡಿಯೋಸ್ನ ತಪ್ಪದೆ ಕಮೆಂಟ್ಸ್ ಮಾಡಿ, ಹಾಗೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಇವತ್ತು ಎಷ್ಟು ಜನ ಕಮೆಂಟ್ಸ್ ಮಾಡ್ತೀರಾ ಅಂತ ನಾನು ಕಾಯ್ತಾ ಇರ್ತೀನಿ. ನೀವು ಪ್ರತಿದಿನ ಒಂದು ಇಪ್ಪತ್ತು ಜನ ಕಮೆಂಟ್ಸ್ ಮಾಡಿದ್ರೆ ನಾನು ಬ್ಯಾಕ್ ಟು ಬ್ಯಾಕ್ ವೀಡಿಯೋನ ಹಾಕ್ತಾ ಇರ್ತೀನಿ. ಮಾಡ್ತೀರಾ ಅಲ್ವಾ? ನಮಸ್ಕಾರ.